ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಹದಿಮೂರನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಂಜು! ಗುಡುಗಿನಂತೆ ಘರ್ಜಿಸಿದ ಅಜಯ್. ಅಜಯ್ ಬ್ರೋ ಎನ್ನುತ್ತಾ ಅಣ್ಣನ ಕಡೆ ಹೊರಟಿದ್ದವಳಿಗೆ ಕೆಲವೇ ದಿನಗಳ ಹಿಂದೆ ತಮ್ಮೆಲ್ಲರ ಬಂಧ ತೊರೆದು ಹೋಗಿದ್ದು ನೆನಪಾಯಿತು. ಕಾಲು ಮುಂದುವರಿಯದೆ ಅಲ್ಲೇ ನಿಂತಿತು. ಡ್ಯಾಡ್ ಎಲ್ಲಿದ್ದಾರೆ? ಗಡಸುದನಿಯಲ್ಲೇ ತೂರಿಬಂತು ಪ್ರಶ್ನೆ. ನಿನ್ನ ಡ್ಯಾಡ್ ಎಲ್ಲಿದ್ದಾರೆ ಅಂತ ನನಗೇನು ಗೊತ್ತು, ಹೋಗಿ ನಿನ್ನ ಮಾಮ್ ಹತ್ರ ಕೇಳು. ಅಂಜಲಿಯು ಅಷ್ಟೇ ಗಡುಸಾಗಿ ಉತ್ತರ ಕೊಟ್ಟಳು. ಶಟಪ್, ತಲೆಹರಟೆ ಮಾತಾಡಬೇಡ, ಅಪ್ಪಾಜಿ ಎಲ್ಲಿ ಎಂದು ಕೇಳುತ್ತಾ ರೂಮಿನ ಕಡೆ ನಡೆದ. ಗುಬ್ಬಿಯಂತೆ ಮಲಗಿದ್ದ ತಂದೆಯನ್ನು ಕಂಡು ಹೃದಯ ಅಳುತ್ತಿತ್ತು. ಅಪ್ಪಾಜಿಗೆ ಇಷ್ಟೊಂದು ಹುಷಾರಿಲ್ಲ ಅಂತ ನಂಗೊಂದು ಮಾತು ತಿಳ್ಸೋಕ್ಕಾಗ್ಲಿಲ್ವಾ? ಅಪ್ಪಾಜಿನ ಈ ಸ್ಥಿತಿಲಿ ಬಿಟ್ಟು ಅಲ್ಲಿಗೆ ಹೋಗಿದಾನಾ ಅಭಿ? ಮಾತಲ್ಲಿ ಮುನಿಸಿದ್ದರೂ ಕಣ್ಣಲ್ಲಿ ಕಾಳಜಿ ತುಂಬಿತ್ತು. ಅದನ್ನು ಗುರುತಿಸುವಲ್ಲಿ ಅಂಜು ಸೋತಳು. ಅಪ್ಪಾಜಿ ವಿಷಯ ತಿಳಿಸೋಕೆ ನೀನೆಲ್ಲಿದೆಯಾ ಅಂತ ನನಗೇನು ಗೊತ್ತಿತ್ತು? ಅಷ್ಟಕ್ಕೂ ನನಗೂ ನಿಮಗೂ ಏನು ಸಂಬಂಧ ಇಲ್ಲ ಅಂತ ನೀನು ತಾನೇ ಹೇಳಿ ಹೋದೋನು? ಬೇಡವೆಂದರೂ ಮಾತು ಕಠಿಣವಾಗಿಯೇ ಬಂದಿತ್ತು. ಯಾಕೆ ಚಾರು ಎಲ್ಲಿ ಕೆಲಸ ಮಾಡೋದು ಅಂತ ನಿಂಗೆ ಗೊತ್ತಿಲ್ವಾ? ತಿಳಿಸ್ಬೇಕು ಅನ್ನೋ ಮನಸ್ಸಿದ್ರೆ ಹೇಗಾದರೂ ತಿಳಿಸ್ಬೋದಿತ್ತು ಎಂದವನೇ ಕೋದಂಡನ ಬಳಿ ಮಂಡಿಯೂರಿ ಕುಳಿತನು. ನಿದ್ರಿಸುತ್ತಿದ್ದ ಅವರನ್ನೇ ಯವೈಕ್ಕದೆ ನೋಡಿದನು. ಚಿಕ್ಕವನಿಂದಲೂ ಅವರು ತೋರಿದ ಅಕ್ಕರೆ ನೆನಪಿಗೆ ಬಂತು. I'm sorry ಅಪ್ಪಾಜಿ ಎನ್ನುತ್ತಾ ಅವರ ಕೈಗೆ ಮುತ್ತನ್ನು ಕೊಟ್ಟನು. ಅಂಜು, ಅಪ್ಪಾಜಿ ಇನ್ಮೇಲೆ ನನ್ನ ಜೊತೆಲಿರ್ತಾರೆ, ದೃಢ ನಿಶ್ಚಯದಲ್ಲಿ ಹೇಳಿದನು ಅಜಯ್. ಏನು ಬೇಕಾಗಿಲ್ಲ, ಅವತ್ತಷ್ಟು ಕೂಗಾಡ್ ಹೋದೆ, ಅಪ್ಪನ್ನ ಅಪ್ಪನೇ ಅಲ್ಲ ಅಂತ ಹೇಳಿ ಹೋದೆ, ಇವತ್ತೇನು ಪಿತೃವಾತ್ಸಲ್ಯ ಉಕ್ಕಿ ಹರಿತಾ ಇದೆಯಾ? ಗುಡುಗಿದಳು ಅಂಜು. ನಾನು ಕೇಳ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ಅಪ್ಪಾಜಿನ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನೂ ಬೇಕಾದರೆ ಬರಬಹುದು, ಇಲ್ಲಾಂದರೆ ಇಲ್ಲೇ ಇರಬಹುದು ಎಂದವನೇ ತನ್ನ ಜೊತೆಯಲ್ಲಿ ಬಂದವರ ಸಹಾಯದಿಂದ ಆಂಬ್ಯುಲೆನ್ಸ್ ಒಳಗೆ ಮಲಗಿಸಿದ ಅಜಯ್. ಅಜಯ್ ಬ್ರೋ, ಇದು ಸರಿ ಇಲ್ಲ, ಅಪ್ಪಾಜಿಗೆ ತುಂಬ ಹುಷಾರಿಲ್ಲ, ಅವ್ರ ಟ್ರೀಟ್ಮೆಂಟ್ ನಡೀತಾ ಇದೆ, ಪ್ಲೀಸ್ ಅವ್ರ ಮೇಲಿನ ಸಿಟ್ಟನ್ನ ಹೀಗೆ ತೀರಿಸ್ಕೊಳ್ಬೇಡ. ಅಂಜು ಅವನ ಹಿಂದೆಯೇ ಓಡಿದಳು. ನಾನು ಸಿಟ್ಟು ತೀರಿಸ್ಕೊಳ್ಳೋದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ಅಪ್ಪಾಜಿನ ಪ್ರೀತಿಸೋ ನೀವಿಬ್ಬರು ಮಾಡಿರೋ ಎಡವಟ್ಟನ್ನು ಸರಿ ಮಾಡೋಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಸಿಟ್ಟಿನಿಂದಲೇ ಹೇಳಿದ ಅಜಯ್ ತನ್ನ ಕಾರನ್ನೇರಿ ಹೊರಟು ಹೋದ. ಅಂಜಲಿಗೆ ಒಂದು ಕ್ಷಣ ಏನು ಮಾಡುವುದೆಂದೇ ತೋರಲಿಲ್ಲ. ಅಜಯ್ನ ಬೆನ್ನು ಹತ್ತಿ ಅಪ್ಪನಿದ್ದಲ್ಲಿಗೆ ಹೋಗುವುದೋ ಬೇಡವೋ ಎಂಬ ಗೊಂದಲದಲ್ಲೇ ಉಳಿದಳು. ಯಾವುದಕ್ಕೂ ಅಭಿಗೆ ವಿಷಯ ತಿಳಿಸೋಣ ಎಂದುಕೊಂಡು ಅಭಿಯ ನಂಬರಿಗೆ ಕರೆ ಹೆಚ್ಚಿದಳು. Not reachable ಎಂಬ ಉತ್ತರ ಬಂದಿತು.
ಅಂಜಲಿ ಅಂಜ ಅಜಯನ ಜೊತೆಗೆ ಹೋಗುವುದೋ ಬಿಡುವುದೋ ತಿಳಿಯದೆ ಪ್ರಿನ್ಸ್ಗೆ ಕರೆ ಹಚ್ಚಿದಳು. ಅಂಜಲಿ ಹೇಳಿದ ಮಾತನ್ನು ಕೇಳಿ ಕೈಲಿದ್ದ ಫೋನನ್ನು ಬೀಸಿ ನೆಲಕ್ಕೆ ಒಗೆದ ಪ್ರಿನ್ಸ್, ಅಜಯ್ನ ನಾವು ಮರಿಬಾರ್ದಾಗಿತ್ತು ಡ್ಯಾಡ್, ನಮ್ಮ ಬೇಟೆ ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದೆ ಎಂದು ಚೀರಿದ. ಬೇಟೆ ತಪ್ಪಿಸ್ಕೊಂಡು ಹೋಗೋಕ್ಕೆ ನಾನು ಬಿಡಲ್ಲ Sunny, don't worry, Anju baby ನಮ್ಮ ಹತ್ರ ಇರೋವರೆಗೂ ನಮ್ಮ ಗುರಿ ತಪ್ಪಲ್ಲ, ಗಹಗಹಿಸಿದ ಜಾನ್. ದೀಕ್ಷಿತರು ಘನಪಾಠಿಗಳ ಮನೆಯ ಲ್ಯಾಂಡ್ಲೈನ್ಗೆ ಕರೆ ಮಾಡಿದ್ದರು. ಅಭಿ, ನಿನ್ನಪ್ಪ ಅಜಯ್ ಮನೆ ಸೇರಿದ್ದಾಯಿತು ಎಂದರು. ಮತ್ತೆ ಅಂಜು? ಉದ್ವೇಗದಲ್ಲೇ ಪ್ರಶ್ನಿಸಿದ ಅಭಿ. ಅಂಜು ಸದ್ಯಕ್ಕಿನ್ನೂ ಅದೇ ಮನೇಲಿದ್ದಾಳೆ, ಬಟ್ don't worry, ಹಸು ಬಂದಮೇಲೆ ಕರು ಬರದೇ ಇರುತ್ತಾ? ಅಂಜು ಕೂಡ ಅಜಯ್ ಮನೆಗೆ ಬರ್ತಾಳೆ. ಇಬ್ಬರನ್ನೂ ಅಲ್ಲಿ ಕರೆಸ್ಕೊಳ್ಳೋ ಜವಾಬ್ದಾರಿ ನಂದು, ಧೈರ್ಯ ನೀಡಿದರು ದೀಕ್ಷಿತರು. ಮನದಲ್ಲೇ ಅಣ್ಣ ಅಜಯ್ ಹಾಗೂ ಚಾರು ಅತ್ತಿಗೆಗೆ ವಂದಿಸಿದ ಅಭಿ. ಅಂಜು, ಕಮಾನ್, ಇನ್ನೂ ಈ ಮನೇಲಿ ಯಾಕೆ ಒಬ್ಬಳೇ ಇರ್ತೀಯಾ, ನಮ್ಮನೆಗೆ ಬಾ, ಪ್ರಿನ್ಸ್ ಬಂದು ಕರೆದಾಗ ಅಂಜು ಅಡ್ಡಡ್ಡ ತಲೆ ಆಡಿಸಿದಳು. ಅಪ್ಪಾಜಿ ಎಲ್ಲಿರ್ತಾರೋ ಅಲ್ಲೇ ಇರ್ತೀನಿ ನಾನು. ಈಗ ನಾನು ಅಜಯ್ ಬ್ರೋ ಮನೆಗೆ ಹೋಗ್ತೀನಿ ಎಂದಳು ದೃಢವಾಗಿ. ಅವಳನ್ನು ಅಲ್ಲೇ ಚಚ್ಚುವಷ್ಟು ಕೋಪ ಬಂದರೂ ಹಲ್ಲು ಕಚ್ಚಿ ಸಿಟ್ಟಿಗೆ ಅಡ್ದುಕೊಂಡ ಪ್ರಿನ್ಸ್, ಸರಿ ಬಾ, ನಿನ್ನನ್ನು ಅಲ್ಲಿಗೆ ಡ್ರಾಪ್ ಮಾಡ್ತೀನಿ ಎಂದವನ ಹಿಂದೆ ಸೂಟ್ಕೇಸ್ ಹಿಡಿದು ನಡೆದಳು ಅಂಜಲಿ. ಎಂದಿನಂತೆಯೇ ಮುಂಜಾನೆ ಜಾನಮ್ಮ ದೇವಸ್ಥಾನದಿಂದ ಬರುವ ವೇಳೆಗೆ ಭೂಮಿ ಮನೆಗೆ ಬಂದಿದ್ದಳು. ಅಭಿ ಇಂದು ವಿಶೇಷವಾಗಿ ಅವಳನ್ನೇ ಗಮನಿಸಿದ. ಜೀವನದಲ್ಲಿ ಅಷ್ಟು ದೊಡ್ಡ ಪೆಟ್ಟನ್ನು ತಿಂದ ಕುರುಹು ಅವಳಲ್ಲಿ ಲವಲೇಶವೂ ಕಾಣಿಸಲಿಲ್ಲ. ಅವಳ ಕಣ್ಣಿನಲ್ಲಿ ಮಾತಿನಲ್ಲಿ ಇದ್ದ ಆತ್ಮವಿಶ್ವಾಸ ಕಂಡು ಭಪ್ಪರೆ ಹುಡುಗಿ ಎಂದುಕೊಂಡ. ಬೆಳಿಗ್ಗೆ ಮನೆಗೆ ಬಂದಾಗಿನಿಂದಲೂ ತನ್ನನ್ನೇ ಗಮನಿಸುತ್ತಿದ್ದ ಅಭಿಯ ಚರ್ಯೆ ವಿಚಿತ್ರ ಎನಿಸುತ್ತಿತ್ತು ಭೂಮಿಗೆ. ಅವನನ್ನೇ ನೋಡುತ್ತಾ ಹುಬ್ಬೆತ್ತಿ ಏನಾಯಿತು ಎಂದು ಸನ್ನೆಯಲ್ಲೇ ಕೇಳಿದಳು. ಅಭಿಯು ತಲೆಯನ್ನು ಅಡ್ಡಡ್ಡ ಆಡಿಸಿ ಏನೂ ಇಲ್ಲ ಎಂಬಂತೆ ಸನ್ನೆ ಮಾಡಿದ. ದಿನದಂತೆಯೇ ಜಾನಮ್ಮ ಬರುವ ಹೊತ್ತಿಗೆ ಅವರಿಗೆ ಕಾಫಿ ಕೊಡಲು ತಯಾರಿ ಮಾಡಿಕೊಂಡಿದ್ದಳು. ಅಂದು ಅಭಿ ಸೂಕ್ಷ್ಮವಾಗಿ ಗಮನಿಸಿದಾಗ ಅವಳು ಯಶೋಧ ಅಜ್ಜಿಯ ಮಡಿಯ ಎಲ್ಲೆಯೊಳಗೆ ಕಾಲಿಡುತ್ತಿರಲಿಲ್ಲ. ಘನಪಾಠಿಗಳ ಪೂಜೆ ಹೊತ್ತಿನಲ್ಲಿ ಎದುರಿಗಿರುತ್ತಿರಲಿಲ್ಲ. ಭೂಮಿಯ ಈ ನಡೆ ಅಭಿಗೆ ನೋವನ್ನುಂಟು ಮಾಡಿತ್ತು. ಮನಸ್ಸಿನಲ್ಲಿ ಬೆಟ್ಟದಷ್ಟು ದುಃಖವಿದ್ದರೂ ಯಾರ ಎದುರಿಗೂ ತೋರಿಸಿಕೊಳ್ಳದೆ ಹುಟ್ಟಾ ಬಜಾರಿಯಂತೆ ತಿರುಗುತ್ತಿದ್ದ ಭೂಮಿಯನ್ನು ಕಂಡು ಅಭಿಮಾನವೂ ಮೂಡಿತು. ನಾನು ಎಷ್ಟು ಹೇಳಿದ್ರೂ ಕೇಳಲಿಲ್ಲ, ನಮ್ಮನೆಗೆ ಬರಲಿಲ್ಲ ಅವಳು, ಅಜಯ್ ಮನೆಗೆ ಹೋದ್ಲು, ಸಿಟ್ಟಿನಿಂದ ಟೇಬಲ್ ಮೇಲೆ ಗುದ್ದಿದ ಪ್ರಿನ್ಸ್. ಒಳ್ಳೆಯದೇ ಆಯಿತು, ಕುಹಕನಗೆ ನಗುತ್ತಾ ನುಡಿದನು ಜಾನ್. ಅಂಜು ಅಲ್ಲಿರೋದ್ರಿಂದ ಅವಳನ್ನು ನೋಡೋ ನೆಪದಲ್ಲಿ ನಾವು ಅಲ್ಲಿಗೆ ಹೋಗ್ಬೋದು, ನೀನು ಕೋದಂಡನ ಕಡೆ ಗಮನ ಕೊಡ್ಬೋದು ಎಂದಾಗ ಪ್ರಿನ್ಸ್ ಕೂಡ ತುಟಿ ಸೊಟ್ಟಗಾಗಿಸಿ ನಕ್ಕನು. ಅದಿರಲಿ, ಆ ಚಾರ್ಲಿ ಕತೆ ಏನು ಮಾಡಿದೆ? ಅವನು ಆ ಅಭಿಗೆ ಏನು ಮೆಸೇಜ್ ಕಳಿಸಿದಾನೆ ಅಂತೇನಾದರೂ ಗೊತ್ತಾಯ್ತಾ? ಜಾನ್ ಕೇಳಿದಾಗ, ನಮ್ಮ ಟೈಗರ್ಗೆ ಇನ್ನೂ ಮೂರು ದಿನದ ಊಟ ಯೋಚನೆ ಇಲ್ಲ ಡ್ಯಾಡ್ ಎಂದನು. ಚಾರ್ಲಿ ಹೆಂಡತಿ ಮಗಳ ಸಮೇತ ಕಾಣೆಯಾಗಿದ್ದು ದೊಡ್ಡ ಸುದ್ದಿ ಆಗಲೇ ಇಲ್ಲ.
ಅತ್ತೆ, ಇನ್ನೂ ಎಷ್ಟು ದಿನ ನಿನ್ನೀ ವ್ರತ? ಕಾಫಿ ಬೆರೆಸುತ್ತಾ ಕೇಳಿದಳು ಭೂಮಿ. ಅಯ್ಯೋ ಭೂಮಿ, ಈ ವ್ರತ ಮುಗಿಯೋದಿರಲಿ, ಈಗ ಇನ್ನೊಂದು ವ್ರತ ಕೂಡ ಶುರು ಹಚ್ಕೊಂಡಿದ್ದಾರೆ ಈ ನಿಮ್ಮ ಜಾನತ್ತೆ, ಸಿಟ್ಟಲ್ಲೇ ಹೇಳ್ದ ಅನಿಲ. ಏನು ವ್ರತ? ಯಾರು? ಯಾಕೆ ಮಾಡ್ತಾ ಇದ್ದಾರೆ? ಕುತೂಹಲದಿಂದ ಕೇಳಿದ ಅಭಿ. ಇನ್ಯಾರೋ, ನಮ್ಮ ಜಾನತ್ತೆ. ಯಶೋಧ ಅಜ್ಜಿಗೆ ಒಂದೆರಡು ತಿಂಗಳ ಕೆಳಗೆ ಅವ್ರ ಮಗನಿಗೆ, ಅಂದರೆ ನಿನ್ನ ಜಾನಮ್ಮನ ಪತಿದೇವರ ಜೀವನಕ್ಕೆ ಏನೋ ಕಂಟಕ ಇದೆ ಅಂತ ಕನಸು ಬಿತ್ತಂತೆ. ಅದನ್ನು ಅವರು ಜಾನಕಿ ಅತ್ತೆ ಎದುರಿಗೆ ಹೇಳಿದ್ದಾರೆ. ಅದಕ್ಕೆ ನಮ್ಮತ್ತೆ ಮಹಾಸಾಧ್ವಿ, ನಮ್ಮ ಪಟ್ಟಾಭಿರಾಮನ ದೇವಸ್ಥಾನಕ್ಕೆ ದಿನ ಬೆಳಗಿನ ಜಾವನೇ ಹೋಗಿ ಐವತ್ತೊಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಬರ್ತಾರೆ. ಮೊನ್ನೆ ಜಾನೆತ್ತೆಗೇನೆ ಏನೋ ಕೆಣ್ ಕೆಟ್ಟ ಕನಸು ಬಿದ್ದಿತ್ತಂತೆ, ಅವ್ರ ಮಾಂಗಲ್ಯ ಕಳಚಿ ಬೀಳ್ತಾ ಇರೋ ಹಾಗೆ. ಅದಕ್ಕೆ ನಿನ್ನೆಯಿಂದ ದೇವಸ್ಥಾನದ ನೂರ ಒಂದು ಮೆಟ್ಲನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಬರ್ತಾ ಇದ್ದಾರೆ ಎಂದವನ ಮಾತಲ್ಲಿ ವ್ಯಂಗ್ಯ ತುಂಬಿದ್ದರೂ ಅತ್ತೆ ಕಷ್ಟಪಡುವುದನ್ನು ನೋಡಲಾಗದ ವ್ಯಥೆಯೂ ತುಂಬಿತ್ತು. ಅವನ ಮಾತನ್ನು ಕೇಳಿ ಜಾನಕಿ ಅನಿಲಾ ಎಂದು ನೋವಲ್ಲಿ ಕೂಗಿದರು. ಅವರ ನಂಬಿಕೆಯ ಬಗ್ಗೆ ಮಾತನಾಡಿದ್ದು ಅವರಿಗೆ ಅಪಹಾಸ್ಯ ಮಾಡಿದಂತೆನಿಸಿತ್ತು. ನಿಜಕ್ಕೂ ಅವರಿಗೂ ನೋವಾಗಿತ್ತು. ಅನಿಲನ ಮಾತು ಕೇಳಿದ ಅಭಿ ಮಾತ್ರ ದಿಗ್ಭ್ರಾಂತನಾಗಿದ್ದ. ಎದುರಿಗೆ ಕುಳಿತಿದ್ದ ಜಾನಮ್ಮನ ಕಾಲಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ್ದ. ಅವರ ಪಾದದ ಮೇಲೆ ಅವನ ಕಣ್ಣೀರಿನ ಹನಿಗಳು ಬಿದ್ದಿದ್ದವು. ನಿಜವಾಗಿಯೂ ತನ್ನ ತಂದೆಯ ಜೀವಕ್ಕೆ ಕುತ್ತು ಇರುವಾಗ ಜಾನಮ್ಮ ದೇವರ ಮೊರೆ ಹೋಗಿ ಅವರನ್ನು ಕಂಟಕದಿಂದ ಪಾರು ಮಾಡುತ್ತಾ ಇದ್ದಾರೆ ಎಂದು ಅವನ ಮನಸ್ಸಿಗೆ ಅನಿಸಿತ್ತು. ಅಭಿ, ನೀನ್ಯಾಕೆ ಅಳ್ತಾ ಇದೀಯಾ? ಏನಾಯಿತು? ತಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಂಡರು ಜಾನಮ್ಮ. ನಿಜವಾಗ್ಲೂ ನೀವು ದೇವತೆನೇ ಜಾನಮ್ಮ ಎಂದವನಿಗೆ ಮುಂದೆ ಮಾತನಾಡಲು ಶಬ್ದಗಳ ಕೊರತೆಯಾಯಿತು. ನೀನು ಹೇಳ್ದ ಹಾಗೆ ಅವರನ್ನು ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆ ನನಗೇನು ಹೇಳಬೇಡ, ಗಟ್ಟಿ ದನಿಯಲ್ಲಿ ಹೇಳಿದ ಅಜಯ್. ಓಕೆ ಬಾಬಾ, ಇನ್ನೇನೂ ಹೇಳೋದಿಲ್ಲ. ಇನ್ನು ಮುಂದೆ ಅವರನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಅಂಜಲಿ ಜವಾಬ್ದಾರಿ ಕೂಡ ನಂದೇನೆ, ಅಜಯ್ನ ತಲೆ ಕೂದಲನ್ನು ಕೆದರುತ್ತಾ ನಗುತ್ತಾ ಹೇಳಿದಳು ಚಾರು. ಸುಮ್ಮನೆ ಇಲ್ಲದ ತಲೆನೋವು ನಿನಗೆ ಯಾಕೆ ಅಂತೀನಿ? ಅವ್ರ ಪಾಡಿಗೆ ಅವ್ರನ್ನ ಬಿಡಬಾರ್ದಾ? ಅವ್ರವ್ರು ಮಾಡಿದ ಪಾಪಕ್ಕೆ ಅವರವರೇ ಶಿಕ್ಷೆ ಅನುಭವಿಸ್ತಾರೆ, ಮುಷ್ಟಿ ಕಟ್ಟಿ ತನ್ನ ನೋವು ಕೋಪ ನುಂಗುತ್ತಾ ಹೇಳಿದ ಅಜಯ್. ಅಜಯ್ನ ಮನದ ನೋವನ್ನು ಬಲ್ಲ ಚಾರು ಸುಮ್ಮನೆ ಕಿರುನಗುತ್ತಾ ಅವನನ್ನು ತನ್ನ ಎದೆಗೆ ಆನಿಸಿಕೊಂಡು ಬೆನ್ನು ಸವರುತ್ತಾ ಇದ್ದಳು. ಮುಷ್ಟಿ ಸಡಲಿಸಿದ ಅಜಯ್ನ ಕೈ ಅವಳ ಬೆನ್ನಿನ ಸುತ್ತ ಬಳಸಿತ್ತು. ನೆಮ್ಮದಿಯ ಕ್ಷಣಗಳು ಅವರದಾಗಿತ್ತು. ಅಂಜಲಿ ತನ್ನ ಅಪ್ಪಾಜಿಯನ್ನು ಮಲಗಿಸಿದ್ದ ಕೋಣೆಗೆ ಹೋದಳು. ತನ್ನ ಮನೆಯಲ್ಲಿ ಇದ್ದದ್ದಕ್ಕಿಂತಲೂ ಹೆಚ್ಚಿನ ಅನುಕೂಲಗಳು ಇತ್ತಲ್ಲಿ. ನರ್ಸಿಂಗ್ ಹೋಮಿನ ಕೋಣೆಯನ್ನೇ ಮನೆಗೆ ತಂದಿರಿಸಿದಂತೆ ಎಲ್ಲ ಅನುಕೂಲಗಳನ್ನು ಮಾಡಿಸಿದ್ದ ಅಜಯ್. ನೋಡಿದ ಅಂಜಲಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು.
ಅಂಜಲಿ ಕರೆದವಳ ದನಿಯಲ್ಲಿ ಸ್ನೇಹದ ಒರತೆ. ಚಾರು ಎಷ್ಟೋ ದಿನಗಳ ನಂತರ ದೊರಕಿದ ಅತ್ತಿಗೆಯ ಆಲಿಂಗನವನ್ನು ಮನಸಾರೆ ಅನುಭವಿಸಿದಳು ಅಂಜಲಿ. ಚಾರು ಅಂಜಲಿಗೆ ಅತ್ತಿಗೆ ಮಾತ್ರವಲ್ಲದೆ ಸ್ನೇಹಿತೆ ಕೂಡ ಆಗಿದ್ದಳು. ನೀನೇ ಹೇಳಿದ್ಯಾ ಅಜಯ್ಗೆ ಅಪ್ಪಾಜಿನ ಇಲ್ಲಿ ಕರ್ಕೊಂಡು ಬರೋಕೆ? ಕೇಳಿದ ಅಂಜಲಿಗೆ ಹ್ಞೂ ಎಂದು ತಲೆ ಆಡಿಸಿದಳು. ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು ಚಾರು ಎಂದು ಅಲ್ಲಿ ನಡೆದದೆಲ್ಲವನ್ನೂ ಹೇಳಿದಳು. ಹಾಗೆ ಚಾರ್ಲಿಯ ವಂಚನೆಯನ್ನೂ ಹೇಳಿದಳು. ಎಲ್ಲವನ್ನೂ ಕೇಳಿ ನಿಟ್ಟುಸಿರು ಬಿಟ್ಟ ಚಾರು, ಅಂಜು, ನೀನು ಇಲ್ಲಿಗೆ ಬಂದಿರೋದು ಪ್ರಿನ್ಸಿಗೆ ಗೊತ್ತಾ ಎಂದು ಕೇಳಿದಳು. ಹ್ಞೂ, ಅವನೇ ಇಲ್ಲಿ ತನಕ ಕರ್ಕೊಂಬಂದು ಬಿಟ್ಟು ಹೋದ. ಅವನ ಮನೆಗೆ ಬಂದಿರು ಅಂತ ಹೇಳ್ದ. ಆದರೆ ನಂಗೆ ಯಾಕೋ ಅದು ಸರಿ ಅನ್ನಿಸ್ಲಿಲ್ಲ. ಅಪ್ಪನ ಜೊತೆಗೆ ಇರ್ತೀನಿ ಅಂತ ಇಲ್ಲಿಗೆ ಬಂದುಬಿಟ್ಟೆ ಎಂದಳು ಅಂಜಲಿ. ಅಂಜಲಿ ಪ್ರಿನ್ಸ್ನನ್ನು ಪ್ರಾಣಕ್ಕಿಂತ ಮಿಗಿಲಾಗಿ ಪ್ರೀತಿಸುತ್ತಾ ಇದ್ದಿದ್ದು ಚಾರುವಿಗೆ ತಿಳಿದಿತ್ತು. ಹಾಗೆಯೇ ಆ ಪ್ರೀತಿಗೆ ಅವನು ಅರ್ಹನಲ್ಲ ಎಂಬುದೂ ಸಹ ತಿಳಿದಿತ್ತು. ಕೋದಂಡನ ಈ ಸ್ಥಿತಿಗೆ ಪ್ರಿನ್ಸ್ ಹಾಗೂ ಅವನ ತಂದೆ ಜಾನ್ ಕಾರಣ ಎಂಬ ವಿಷಯ ಚಾರುವಿಗೆ ತಿಳಿದಿತ್ತು. ಆದರೆ ಅಂಜಲಿಗೆ ಈ ವಿಷಯ ಹೇಳಿದರೆ ನಂಬುವ ಭರವಸೆಯಂತೂ ಇರಲಿಲ್ಲ. ಸರಿಯಾದ ಸಮಯಕ್ಕಾಗಿ ಕಾಯುವುದೊಂದೇ ಚಾರುವಿನ ಮುಂದೆ ಇದ್ದ ಮಾರ್ಗ. ಆ ಕಾಲ ಯಾವಾಗ ಬರುವುದೋ ಏನೋ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.